ಬಯಲು ಸೀಮೆಗೆ ಮೊಟ್ಟ ಮೊದಲು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆಶೀರ್ವಾದದಲ್ಲಿ ಎತ್ತಿನ ಹೊಳೆಯನ್ನು ಕಾರ್ಯ ಮಾಡಿದರು. ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು, ನಾನು ಕೂಡ ಕೇಂದ್ರದಲ್ಲಿ ಮಂತ್ರಿಗಳಿದ್ದಂಥ ಕಾಲ. ಆ ದಿನ ಕಾರ್ಯದಂಥ 1300 ಕೋಟಿ ಮಾಡಿದ್ದು ಇವತ್ತು 1500ರಿಂದ ಇನ್ನೂ ಹೆಚ್ಚಾಗ್ತದೆ. ಅದರ ಬಗ್ಗೆ ಈಗ ಅದರ ಜವಾಬ್ದಾರಿಯನ್ನು ಹೊತ್ತಿರುವ ನಮ್ಮ ಉಪಮುಖ್ಯಮಂತ್ರಿಗಳು ಸವಿಸ್ತಾರವಾಗಿ ಹೇಳ್ತಾರೆ. ನಾನು ಅವರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಈ ಕುಡಿಯೋ ನೀರು ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಗಳೇ, ತುಮಕೂರು ಎಲ್ಲಕ್ಕೂ ಕೂಡ ಎಷ್ಟು ಬೇಗ ನೀರು ಕೊಡ್ತೀರಿ ಅನ್ನೋದನ್ನು ಆಶಾಭಾವನೆಯಿಂದ ಕಾಯ್ತಾ ಇದ್ದೀವಿ. ನಿಮ್ಮ ನುಡಿಗಳಲ್ಲಿ ಆ ವಿಷಯವನ್ನು ತಾವು ತಿಳಿಸ್ಬೇಕು ಅನ್ನೋ ಮಾತನ್ನು ಹೇಳ್ತೀನಿ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು KC ವ್ಯಾಲಿಯನ್ನು ಕೊಡುವುದರ ಮುಖಾಂತರ, HN ವ್ಯಾಲಿಯನ್ನು ಕೊಡೋದ್ರ ಮುಖಾಂತರ ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಕುಡಿಯುವ ನೀರಿಗೆ ಕೆರೆಗಳಿಗೆ ನೀರು ಹರಿಸುವುದರ ಮುಖಾಂತರ ಅವರ ಭಾಗೀರಥ ಪ್ರಯತ್ನದಿಂದ ಇವತ್ತು ನಾವು ಅಷ್ಟೋ ಇಷ್ಟು ನೆಮ್ಮದಿಯ ಇರಕ್ಕಿದ್ರೆ 1500 ಅಡಿ, 1200, 300 ಅಡಿ ಇದ್ದಂಥ ನೀರು ಇವತ್ತು 150, 200 ಅಡಿಗೆ ಎಲ್ಲಿ ಕೆರೆಗಳ ಆಶ್ರಯದಲ್ಲಿದೆ ಬೋರುಗಳು, ಅದರಲ್ಲಿ ನೀರು ಬಂದಿದೆ. ಇದು ಇನ್ನೂ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ನಾನು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮಾಡ್ತೀನಿ. ಈ 3 ಜಿಲ್ಲೆಯಲ್ಲಿ 5,000 ಕೆರೆಗಳಿದೆ. ಅವು ಮೈನರ್ ಇರಿಗೇಷನ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಕೆರೆಗಳಾಗ್ಬೋದು. ಈ ಸಮಗ್ರ ಈ ಕೆರೆಗಳನ್ನು ಗಿಡ ತೆಗೆಯೋದು, ಹೂಳೆತ್ತೋದು ಮಾಡಿದಾಗ ಯಾವುದಾದ್ರೂ ಒಂದು ವರ್ಷ 2 ವರ್ಷ ಒಳ್ಳೆ ಮಳೆ ಬಂದರೆ ಆ ಕೆರೆಗಳು ತುಂಬುತ್ತದೆ, ರೈತರು ಬೋರ್ವೆಲ್ಗೆ ನೀರು ಬರ್ತದೆ, ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಹನಿ ನೀರಾವರಿಯಿಂದ 1500 ನೀರನ್ನು ತೆಗೆದು ಇವತ್ತು ನಿಮಗೆ ತರಕಾರಿ ಬೆಳೆ ಕೊಡ್ತಾ ಇದ್ದಾರೆ, ಹಣ್ಣು ಹಂಪಲ ಕೊಡ್ತಾ ಇದ್ದಾರೆ. ಅದರಲ್ಲಿ ಪ್ರಖ್ಯಾತಿ ಆಗಿದ್ರು ಈ 3 ಜಿಲ್ಲೆಗಳ ಬಗ್ಗೆ ತಮಗೇನ ಹೇಳಬೇಕಾಗಿಲ್ಲ, ತಮಗೆಲ್ಲ ಗೊತ್ತಿರೋ ವಿಷಯ. ಆದರೆ ಇಲ್ಲಿ ಆಗಬೇಕಂತ ಈ ಕೆರೆಗಳನ್ನು ಪೂರ್ತಿ ತುಂಬಿಸುವಂಥದ್ದು 10 ವರ್ಷ ಆಗಲಿ ತಮ್ಮ ಚಿಂತನೆ. ಈ ಕೆರೆಗಳಿಗೆ ನೀರು ತುಂಬಿಸೋದನ್ನು ಹಂತ ಹಂತವಾಗಿ ಮಾಡಲೇಬೇಕಾಗ್ತದೆ. ಈಗ ಕೆಲವು ಮಟ್ಟಿಗೆ ಶುರುವಾಗಿದೆ, ಇದು ಸಾಕಾಗಲ್ಲ. 10 ವರ್ಷ ಆದರೂ ಸರಿ ಪ್ರತಿ ಕೆರೆಗೂ ನೀರನ್ನು ತುಂಬಿಸಿ ತೂಬನ್ನು ಬಂದ್ ಮಾಡಿ ಇಟ್ಟಾಗ ಆ ನೀರಿನ ಮಟ್ಟ 100 ಅಡಿ 200 ಅಡಿಗೆ ಬರ್ತದೆ. ಆ ಕೆಲಸ ಬಹಳ ಮುಖ್ಯವಾದನ್ನ ನಾನು ಕಳಕಳಿಯಿಂದ ತಮ್ಮಲ್ಲಿ ಮನವಿ ಮಾಡಿ. ಎರಡನೇದು ಬಹಳ ಮುಖ್ಯವಾಗಿದೆ, ಮೆಟ್ರೋವನ್ನು 4 ತಾಲೂಕುಗಳಿಗೂ ಕೂಡ ಕೊಡಬೇಕಂತ ನಿನ್ನೆ ಕೂಡ ಮನವಿ ಮಾಡಿದ್ದೀನಿ. ಮೆಟ್ರೋ ರೈಲನ್ನು ನಮ್ಮ ಜಿಲ್ಲೆಯ ಎಲ್ಲ 4 ತಾಲೂಕು ಕೂಡ ಕೊಡಬೇಕು ಅಂತ.
4 ತಾಲೂಕುಗಳನ್ನ ಉಪನಗರಗಳು ಬೆಂಗಳೂರಿಗೆ ಅಂತ ಡಿಕ್ಲೇರ್ ಮಾಡಿ ವೈಜ್ಞಾನಿಕವಾಗಿ ಟೌನ್ಶಿಪ್ ಅನ್ನು ಮಾಡಬೇಕು. ಈ 4 ತಾಲೂಕುಗಳು ಕೂಡ ಕುಡಿಯೋ ನೀರು ಕಾವೇರಿ ನೀರನ್ನು ಕೊಡಬೇಕು. ಮೇಕೆದಾಟು ನೀರನ್ನ ಆದಷ್ಟು ಬೇಗ ತರುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕಾಗಿ ಬಹಳಷ್ಟು ಹೋರಾಟ ಸನ್ಮಾನ್ಯ ಅಧ್ಯಕ್ಷರಾಗಿದ್ದ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಾವೆಲ್ಲ ಮಾಡಿದ್ವಿ. ಹತ್ತಾರು ಸಾವಿರ ಜನ ಇವತ್ತು ಮಾಡಿ ಸುಮಾರು ಶಿಡ್ಲಘಟ್ಟ ತಾಲೂಕಿನಿಂದ ರಾಜೀವ್ ಗೌಡರು ಮೇಕೆದಾಟು ಯೋಜನೆಗೆ 10,000 ಜನ ಕರ್ಕೊಂಡ್ ಬಂದಿದ್ರು. ಭಾರತ್ ಜೋಡೋ ಯಾತ್ರೆಗೆ 10,000 ಜನ ಕರ್ಕೊಂಡ್ ಬಂದ್ರು. ಇವತ್ತು ಕೂಡ ಜನ 10,000 ಜನ ಬಂದಿದ್ದಾರೆ. ಈ ರೀತಿ ಪ್ರತಿ ತಾಲೂಕಿನಿಂದ ಇವತ್ತು ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕುಗಳು, ಬೆಂಗಳೂರು ಗ್ರಾಮಾಂತರ ಎಲ್ಲ ಕೂಡ ಜನ ಈ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಭಾಗದ ಬಯಲುಸೀಮೆ ಜನರ ಆಸೆಯನ್ನು ಈಡೇರಿಸ್ತಾರೆ ಅಂತ ಬಂದು ಕಾತರದಿಂದ ಕಾಯ್ತಾ ಇದ್ದಾರೆ. ನಾನು ವಿಶೇಷವಾಗಿ ಯಾವುದು ಭಾಷಣಗಳನ್ನು ಮಾಡಲ್ಲ. 4-5 ಸಂಪೂರ್ಣವಾಗಿ ಇಡೀ 3 ಜಿಲ್ಲೆಗೆ ಸಮಗ್ರವಾದ ಅಭಿವೃದ್ಧಿಗಾಗಬೇಕಾಗಿರೋದನ್ನ ನಾನು ತಮ್ಮ ಮುಂದೆ ಮನವಿ ಮಾಡಿದ್ದೇನೆ. ಮಿಕ್ಕ ವಿಷಯಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಮಾತಾಡಬೇಕು ಅಂತ ಹೇಳಿ ನಾನು ಸಾಕಷ್ಟು ಬರ್ಕೊಂಡಿದ್ದೆ. ನಾನು ಇದನ್ನು ಮಾತಾಡೋದಿಲ್ಲ. ನನಗೆ ಮುಖ್ಯಮಂತ್ರಿಗಳು ಅವರು ಹೇಳಿ, ಸುರ್ಜೇವಾಲ ಅವರು ಕೂಡ 4 ಮಾತನ್ನು ಮಾತಾಡಲಿ. ಅವರದ್ದು ಕಾಣಿಕೆ, ಅವರ ಕೆಲಸ, ಅವರ ಹೋರಾಟ ಬಹಳಷ್ಟು ಇದೆ. ನಾವಿವತ್ತು ಸರ್ಕಾರ ರಚನೆ ಮಾಡಬೇಕಾದ most responsible person Surjewala ji is the only person. He worked hard day and night like a block president, like a DCC president he worked. His contribution is remarkable for the success and form the government in Congress in Karnataka. I am earnestly request you, you also tell some few words, and your service we cannot forget the Karnataka people. ಇಷ್ಟನ್ನು ಹೇಳಿ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಾನು ಅವರಿಗೆ ಬಿಡ್ತೇನೆ. ನಾನು ಮೇನ್ ವಿಷಯಗಳನ್ನು ಮಾತ್ರ ಹೇಳಿದ್ದೇನೆ. ಮಿಕ್ಕಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಕಾಂಗ್ರೆಸ್ ಅಧ್ಯಕ್ಷರಾದ ಮೇಲೆ ಒಂದು ಹೊಸ ಚೈತನ್ಯವನ್ನು ಕೊಟ್ಟರು ಕಾಂಗ್ರೆಸ್. ಆ ಹೊಸ ಚೈತನ್ಯದಿಂದ ಕಾಂಗ್ರೆಸ್ ಹಳ್ಳಿ ಹಳ್ಳಿಯಲ್ಲಿ, ಪಂಚಾಯಿತಿಯಲ್ಲಿ, ಬೂತ್ನಲ್ಲಿ ಕೂಡ ಬೆಳವಣಿಗೆ ಆಗಿ ಇವತ್ತು ಪೂರಕವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶ ಕೊಟ್ಟ ಮಾತಿನಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂದರು. ಸಮರ್ಪಕವಾಗಿ ಆ ಕೆಲಸವನ್ನು ಜಾರಿ ಮಾಡಿದರೆ ಅವರೇ ಹೇಳಿದ್ರೆ ಚೆನ್ನಾಗಿರ್ತದೆ. ಇಷ್ಟನ್ನು ಹೇಳಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮತ್ತೆ ಪಾರ್ಟಿ ಕಟ್ಟೋಣ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜಾರಿ ಮಾಡಿದ್ದೀರಿ. ಮುಂಬರುವ ಎಲ್ಲ ವಿಷಯಗಳಲ್ಲಿ ಕೂಡ ಈ ಜನಸಮುದಾಯ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.